ಎಲ್ರಿಗೂ ನಮಸ್ತೆ, ಶೋಭಾ ರೈ ವ್ಲಾಗಿಗೆ ನಿಮ್ಮೆಲ್ರಿಗೂ ಸ್ವಾಗತ. ನಾನಿವತ್ತು ಸ್ವಲ್ಪ ಲೇಟಾಗಿ ಎದ್ದಿದ್ದೆ, ಐದು ನಲವತ್ತೈದಕ್ಕೆ ಎದ್ದಿದ್ದೆ. ನನ್ನ ಮಗನಿಗೆ ಸ್ಕೂಲಿಲ್ಲ ಇವತ್ತು, ನಾಳೆ ಎಕ್ಸಾಮ್, ಹಾಗಾಗಿ ಓದಲಿಕ್ಕೆ ರಜೆ ಉಂಟು, ಹಾಗಾಗಿ ಲೇಟ್ ಎದ್ದೆ ನಾನು ಸ್ವಲ್ಪ. ಮತ್ತು ಬೇಗ ಬೇಗ ಮಗಳಿಗೆ ಆಲೂ ಪರಾಟ ಮತ್ತು ಒಂದು ಟಿಫಿನಿಗೆ ಆಲೂ ಪರಾಟ ಮಾಡಿಕೊಟ್ಟೆ, ಮತ್ತೊಂದು ಟಿಫಿನಿಗೆ ಮಸಾಲೆ ದೋಸೆ ಮಾಡಿಕೊಟ್ಟೆ. ಬೇಗ ಬೇಗ ಎದ್ದು ಆಲೂಗಡ್ಡೆ ರಾತ್ರಿಯೇ ಬೇಯಿಸಿಟ್ಟಿದ್ದೆ, ಅದನ್ನು ಬೆಳಗ್ಗೆ ಎದ್ದು ಬಾಜಿ ಮಾಡಿದೆ, ಪಲ್ಯ ಮಾಡಿದೆ. ಈಗ ಅದನ್ನೇ ಎತ್ತಿಡ್ತಾ ಇದ್ದೀನಿ, ಒಂದು ಬೇರೆ ಪಾತ್ರೆಗೆ ಹಾಕ್ತಾ ಇದ್ದೇನೆ. ಆರೂವರೆ ಅಷ್ಟೊತ್ತಿಗೆ ನನ್ನ ಮಗ ಕೂಡ ಎದ್ದ, ಅವನಿಗೆ ಓದಲಿಕ್ಕುಂಟು ಅಂತೇಳಿ. ಓದಲಿಕ್ಕಿದ್ರೆ ಬೇಗ ಹಸಿವಾಗ್ತದೆ ಅವನಿಗೆ. ಅವನು ಕೂಡ, ನನ್ನ ಮಗಳು ಹೊರಟೋದ್ಲು, ಅವನು ಕೂಡ ಹೇಳಿದ, ಅಮ್ಮ ನಾನು ಕೂಡ ದೋಸೆ ತಿಂತೇನೆ ಅಂತ ಹೇಳಿ. ನಾನು ಆಯಿತು ಅಂತ ಹೇಳಿ ದೋಸೆಯ ದೊಡ್ಡ ತವ ಇಟ್ಟೆ, ಬಿಸಿ ನೀರು ಕುಡಿಯೋದಕ್ಕಿಟ್ಟೆ. ನಾನು ಬಿಸಿ ನೀರು ಕುಡ್ದಿರಲಿಲ್ಲ ಎದ್ದು, ಅವಳಿಗೆ ಲೇಟಾಗುತ್ತೆ ಅಂತೇಳಿ ಪಕ್ಕ ಪಕ್ಕ ಮಾಡಿಕೊಟ್ಟೆ. ಮತ್ತು ಈಗ ಬಿಸಿ ನೀರು ಕಾಯಿಸ್ತಾ ಇದ್ದೇನೆ. ಲೇಟ್ ಸ್ವಲ್ಪ ಇದ್ದರೆ ಎಲ್ಲ ಕೆಲಸನೂ ಲೇಟ್ ಲೇಟ್ ಆಗುತ್ತೆ. ಇಲ್ಲಿ ನಾನು ರಾತ್ರಿ ತೊಳೆದಿಟ್ಟಂಥ ಪಾತ್ರೆಗಳನ್ನೆಲ್ಲ ಒರೆಸಿ ಅದರ ಅದರ ಪ್ಲೇಸಲ್ಲಿ ಇಡ್ತಾ ಇದ್ದೇನೆ. ಒಂದೊಂದು ಸಲ ರಾತ್ರಿಯೇ ಹಾಗೆ ಒರೆಸಿ ಅದರ ಅದರ ಪ್ಲೇಸಲ್ಲಿ ಇಟ್ಬಿಡ್ತೇನೆ. ಇವತ್ತು ನಾನು ಬೆಳಗ್ಗೆ ಹಾಗೆ ಇಡ್ತಾ ಇದ್ದೇನೆ. ಆಮೇಲೆ ನನ್ನ ಮಗ ದೋಸೆ ಅವನೇ ಮಾಡ್ಕೊ ನಾನೇ ಮಾಡ್ಕೋತೀನಿ ನನಗೆ ದೋಸೆ ಅಂತ ಹೇಳಿ ಬಂದ. ಇವತ್ತು ಅವನಿಗೆ ಅವನೇ ಮಾಡಿಕೊಡ್ತಾ ಇದ್ದೇನೆ. ಮಕ್ಕಳಿಗೂ ಸಣ್ಣ ಪುಟ್ಟ ಕೆಲಸಗಳು ಬರಬೇಕು, ಏನೋ ದೊಡ್ಡ ದೊಡ್ಡ ಕೆಲಸ ಅಲ್ಲ, ಆದರೂ ಸಣ್ಣ ಪುಟ್ಟ ಕೆಲಸಗಳು ನನ್ನ ಮಕ್ಕಳು ಮಾಡ್ಕೊಳ್ತಾರೆ. ನನ್ನ ಮಗಳು ಕೂಡ ಸಣ್ಣ ಪುಟ್ಟ ಅಡುಗೆ ಎಲ್ಲ ಮಾಡಿ ಮಾಡ್ತಾಳೆ. ಮಗನೂ ಅಷ್ಟೇ ಸಣ್ಣ ಪುಟ್ಟದೆಲ್ಲ ಸ್ವಲ್ಪ ಮಾಡ್ತಾನೆ. ಇಲ್ಲಿ ಅವನು ಅವನಿಗೆ ದೋಸೆ ಮಸಾಲೆ ದೋಸೆ ಮಾಡ್ಕೊಳ್ತಾ ಇದ್ದಾನೆ. ಅವನಿಗೆ ಅದಕ್ಕೆ ಇಡ್ಲಿ ಪುಡಿ ಅಂತೇಳಿ ಇಡ್ಲಿಯ ಮೇಲೆ ಹಾಕ್ಕೊಡ್ತಾ ಹಾಕಿ ಕೊಡ್ತಾರಲ್ವ, ಇಡ್ಲಿ ಪುಡಿ ಅಂತ ಹೇಳ್ತೇವೆ ನಾವು, ಅದು ಅವನಿಗೆ ಇಷ್ಟ. ಅದು ಉಂಟಾ ಅಂತ ಕೇಳ್ತಾ ಇದ್ದಾನೆ. ಅದು ಮುಗ್ದೋಗಿದೆ ನನ್ನ ಹತ್ರ. ಮಾಡಿ ಕೊಡ್ತೀರಾ ಅಂತ ಕೇಳಿದೆ. ನಾನು ಇಲ್ಲಿ ಇಷ್ಟು ಬೇಗ ಹಾಕೋದಿಲ್ಲ, ಸ್ವಲ್ಪ ಟೈಮ್ ತಾಗುತ್ತೆ ಅಂತೇಳಿ. ನನ್ನ ಗಂಡನಿಗೆ ಆಲೂ ಪಲ್ಯ ಜೊತೆ ಚಟ್ನಿ ಕೂಡ ಇರಬೇಕು, ಆಗ ಅವ್ರಿಗೆ ಖುಷಿಯಾಗುತ್ತೆ. ಹೇಳಿದ್ರು ಮಾಡದಿದ್ದರೂ ಪರವಾಗಿಲ್ಲ ಅಂತ ಹೇಳಿ. ಮಾತ್ರ ನಾನು ಸ್ವಲ್ಪನೇ ಸ್ವಲ್ಪ ಚಟ್ನಿ ಮಾಡಿ ನಾವಿಬ್ಬರು ಇಲ್ಲಿ ತಿಂಡಿ ತಿಂತಾಯಿದ್ದೇವೆ. ಇವತ್ತು ನಾನು ಯೋಗ ಕೂಡ ಮಾಡಲಿಲ್ಲ, ಸಂಜೆ ವಾಕಿಂಗ್ ಹೋಗಿ ಹೋಗೋಣ ಅಂತೇಳಿ ಯೋಗ ಕೂಡ ಮಾಡಲಿಲ್ಲ ನಾನು. ಇಲ್ಲಿ ನನ್ನ ಗಂಡ ಆಫೀಸಿಗೆ ಹೋದರು. ಇಲ್ಲಿ ನಂದು ಊಟ ಆಯಿತು, ಅಂದರೆ ಬ್ರೌನ್ ರೈಸ್ನ ಊಟ ಮಾಡೋದು, ಅದು ನಾನು ಪ್ರಿಪೇರ್ ಮಾಡಿದೆ. ಅದನ್ನು ಹಾಗೆ ಕುಕ್ಕರಲ್ಲೇ ಅದರ ನೀರು ಬಸಿತಾ ಇದ್ದೇನೆ. ಇಲ್ಲಿ ನಾನು ನನ್ನ ಹತ್ರ ಮೀನಿನ ಸಾರು ಉಂಟು, ಹಾಗಾಗಿ ಅದಕ್ಕೆ ಕಾಂಬಿನೇಷಲ್ಲಿ ಕಾಂಬಿನೇಷನ್ ಆಗಿ ಮೆ ಮೆಂತ್ಯ ಸೊಪ್ಪು ಮಾಡ್ತಾಯಿದ್ದೇನೆ. ಮೆಂತ್ಯ ಸೊಪ್ಪು ಮತ್ತು ಹಸಿ ಬಟಾಣಿ ಮಾಡ್ತಾಯಿದ್ದೇನೆ. ಅದಕ್ಕೆ ಸ್ವಲ್ಪ ಒಗ್ಗರಣೆ ಇಡ್ತಾಯಿದ್ದೀನಿ. ಒಂದು ಟೊಮೆಟೊ ಮತ್ತು ಒಂದು ಈರುಳ್ಳಿ, ಎರಡು ಮೆಣಸಿನ್ಕಾಯಿ ಹಾಕಿ ಸಿಂಪಲ್ಲಾಗಿ ಒಗ್ಗರಣೆ ಕೊಟ್ಟು ಮಾಡ್ತಾಯಿದ್ದೇನೆ. ತುಂಬ ಟೇಸ್ಟಿಯಾಗುತ್ತೆ. ಮೀನೆಲ್ಲ ಸ್ವಲ್ಪ ಉಷ್ಣ ಅಲ್ವಾ, ಹಾಗಾಗಿ ಅದ್ರ ಜೊತೆ ಸೊಪ್ಪು ಮಾಡಿದ್ರೆ ಒಳ್ಳೆಯದು. ನಾನು ಯಾವತ್ತೂ ಆ ರೀತಿ ಸ್ವಲ್ಪ ಕಾಂಬಿನೇಷನ್ ಆಗಿ ಮಾಡ್ತೇನೆ. ನೋಡಿ, ಸಿಂಪಲ್ಲಾಗಿ ಒಂದು ಒಗ್ಗರಣೆ ಇಟ್ಟೆ. ಅದಕ್ಕೆ ಕಾಂದ ಮತ್ತು ಟೊಮೆಟೊ, ಈರುಳ್ಳಿ ಮತ್ತು ಟೊಮೆಟೊ ಹಾಕಿ ಹಸಿಮೆಣಸು ಹಾಕಿ ಎರಡು ಮಾಡ್ತಾಯಿದ್ದೇನೆ. ಬೆಳಗ್ಗೆನೇ ನಾನು ಈ ಮೆಣಸಿನ ತೊಟ್ಟೆಲ್ಲ ತೆಗೆದು ಅದನ್ನು ಅದನ್ನು ನ್ಯಾಪ್ಕಿನ್ನ ಮೇಲೆ ಒಂದು ಬಾಕ್ಸಲ್ಲಿ ಹಾಕಿಟ್ಟೆ. ಆಗ ಹಾಕಿಟ್ಟರೆ ತುಂಬ ದಿನ ಏನೂ ಆಗೋದಿಲ್ಲ, ಹಾಳಾಗೋದಿಲ್ಲ. ಮತ್ತು ಮೆಂತ್ಯ ಸೊಪ್ಪು ಕೂಡ ಬೆಳಗ್ಗೆನೇ ನಾನು ಬಿಡಿಸಿ ಅದನ್ನು ತೊಳೆದು ಇಟ್ಟಿದ್ದೆ. ಅದರ ನೀರೆಲ್ಲ ಹೋಗಿತ್ತು. ನೋಡಿ, ಇಲ್ಲಿ ಕಟ್ ಮಾಡ್ತಾಯಿದ್ದೀನಿ ಸಣ್ಣದಾಗಿ. ಇದಕ್ಕೇನು ನೀರೆಲ್ಲ ಹಾಕುವ ಹಾಕ್ಕೋಬೇಕಾಗಿಲ್ಲ. ನಾನು ಯಾವುದೇ ಪಲ್ಯಕ್ಕೂ ನೀರು ಹಾಕೋದಿಲ್ಲ, ಹಾಗೆಯೇ ಅದರಲ್ಲೇ ಬೇಯುತ್ತೆ. ಹಸಿ ಬಟಾಣಿ ಇತ್ತು ಫ್ರೋಝನ್, ಅದನ್ನು ಹಾಕಿದೆ ಸ್ವಲ್ಪ. ಇಲ್ಲಾಂದರೆ ನೀವು ಇದಕ್ಕೆ ಆಲೂಗಡ್ಡೆ ಹಾಕಿದರೂ ಒಳ್ಳೆಯದಾಗುತ್ತೆ. ನಾನು ಸ್ವಲ್ಪ ಹಸಿ ಬಟಾಣಿ ಹಾಕಿದೆ. ತುಂಬ ರುಚಿಯಾಗಿತ್ತು ಈ ಪಲ್ಯ. ಬೇಗ ಆಗುತ್ತೆ ಕೂಡ, ಅಂದರೆ ಅದು ಬೇಯೋದಕ್ಕೆ ಯಾವುದಕ್ಕೂ ಟೈಮ್ ಹಿಡಿಯೋದಿಲ್ಲ ಅಲ್ವಾ, ಹಾಗಾಗಿ ಬೇಗ ಆಗುತ್ತೆ. ನಾನಿಲ್ಲಿ ಮೆಷಿನಿಗೆ ಬಟ್ಟೆ ಹಾಕಿದ್ದೆ, ಅದನ್ನು ಕೂಡ ತೆಗಿತಾ ಇದ್ದೇನೆ. ಸ್ವಲ್ಪ ಕೈಯಲ್ಲಿ ಕೂಡ ಬಟ್ಟೆ ಒಗೆಯೋದಿತ್ತು, ಅದನ್ನು ಕೂಡ ಹೋಗಿ ಸ್ನಾನ ಮಾಡುವಾಗಲೇ ಒಗೆದು ಮತ್ತೆ ಸ್ನಾನ ಮಾಡಿದ್ದು. ನಿಮಗೆ ನನ್ನ ಈ ವ್ಲಾಗ್ಸಲ್ಲಿ ಇಷ್ಟ ಆಗ್ತಾಯಿದ್ದರೆ ದಯವಿಟ್ಟು ನನ್ನ ಚಾನಲನ್ನು ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. ನಿಮ್ಮ ಕಮೆಂಟಿಗಾಗಿ ಕಾಯ್ತಾ ಇರ್ತೇನೆ. Bye, see you, take care.